ನನ್ನನ್ನು ನಿಂತುಕೊಂಡು ಹೇಳಲು ನೀನ್ಯಾರು?
ಈ ಜಮೀನ್ದಾರ್ ಜಗನ್ನಾಥ್.
ನೀನು ಯಾವ ದೊರೆಯಾದರೆ ನನಗೇನು? ನನ್ನನ್ನು ನಿಲ್ಲಿಸಿದ ಕಾರಣ?
ನಿನ್ನ ಪ್ರಾಣ ತೆಗೆದು ಪರಲೋಕಕ್ಕೆ ಕಳಿಸುವುದಕ್ಕೆ ನಿನ್ನನ್ನು ನಿಲ್ಲಿಸಿದೆ.
ಪ್ರಾಣ? ಈ ಸೃಷ್ಟಿಯಾದನ ಪ್ರಾಣ ತೆಗೆಯುವ ಗಂಡು ಗರಿಗಳು ಯಾರು ಹುಟ್ಟಿಲ್ಲ ಈ ಕನ್ನಡ ನಾಡಿನಲ್ಲಿ. ಒಂದು ವೇಳೆ ಯಾವನಾದ್ರೂ ಹುಟ್ಟಿದರು ಈ ಸೃಷ್ಟಿಯಾದನ ಕೆನಕ್ಕೆ ಬದುಕೊಳ್ಳಲು ಸಾಧ್ಯವಿಲ್ಲ. ಸುಮ್ಮನೆ ನಾನು ತಡೆಯಬೇಡ. ನಾನೀಗ ಅರ್ಜೆಂಟಾಗಿ ಬಾಂಬೆಗೆ ಹೋಗ್ಬೇಕು.
ಬಾಂಬೆ? ಲೇ ಸೃಷ್ಟಿರಾಜ್, ನೀನು ಹೋಗಬೇಕಾದದ್ದು ಬಾಂಬೆಗಲ್ಲ ಮಗನೇ, ಯಮಲೋಕಕ್ಕೆ. ಅದನ್ನು ಈ ಜಮೀನ್ದಾರ್ ಜಗನ್ನಾಥ್ ತೋರಿಸುತ್ತಾನೆ.
ಸುಡುಗಾಡು, ಸುಡುಗಾಡಿನಲ್ಲಿ ಹುಟ್ಟಿ ಸುಡುಗಾಡಿನಲ್ಲಿ ಬಿದ್ದು ಬೆಳೆದ ಈ ಸುಡುಗಾಡು ಹುಡುಗೆ ಸುಡುಗಾಡು ದಾರಿ ತೋರಿಸುತ್ತಾ ಬಂದ ನಿಮ್ಮಂತ ಕುಣಿಗಳನ್ನು ನರಕಕ್ಕೆ ಸೇರಿಸಿದ್ದಾನೆ ಈ ಸೃಷ್ಟಿರಾಜ.
ಏ ಸೃಷ್ಟಿರಾಜ, ಮರ್ಯಾದೆಗೆ ನಿನ್ನ ಕೈಯಲ್ಲಿರುವ ಸೂಟ್ ಕೇಸನ್ನು ಈ ಜಮೀನ್ದಾರನಿಗೆ ಒಪ್ಪಿಸಿ ನಿನ್ನ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಬಚಾವಾಗು ಮಗನೇ.
ಈ ಸುಟ್ಕೇಸಿನಿಗೆ ಕೊಟ್ಟು ಪ್ರಾಣ ಭಿಕ್ಷೆ ಬೇಡಿಕೊಂಡು ಹೋಗಲು ನನ್ನೇನು ಬಚ್ಚ ನನ್ನ ಮಗ ಅನ್ಕೊಂಡು ಯಾವ ಜಮೀನ್ದಾರ? ಈ ಸುಟ್ಕೇಸ್ ನಿಂದ ಇಲ್ಲ ನಿಮ್ಮ ಅಪ್ಪಂದ?
ಏ ರಾಮ್ಕುಮಾರ್ ಸೃಷ್ಟಿರಾಜ್, ಈ ರಾಜ್ಯಕ್ಕೆ ಶ್ರೀಮಂತ ಸಿಂಹ ಎನಿಸ್ಕೊಂಡ್ರೆ ಈ ಜಮೀನ್ದಾರನಿಗೆ ಸೊಕ್ಕಿನ ಮಾತನಾಡಿದೆ ಆದರದ ಪುಣ್ಯ.
ಸೊಕ್ಕು ಬಂದಿರೋ ನನಗಲ್ಲ ಜಮೀನ್ದಾರ, ನಿನಗೆ. ನನ್ನ ಪಾಡಿಗೆ ನಾನು ಹೋಗುತ್ತಿರುವಾಗ ತನ್ನ ಕೈಯಲ್ಲಿರುವ ಸುಟ್ಕೇಸ್ ಕೊಟ್ಟು ಬಿಡುವ ಕಾಲು ಕೆದರಿ ಜಗಳಕ್ಕೆ ನಿಂತ ಶಿಖಂಡಿ ನೀನು. ಸೊಕ್ಕು ಬರಲ್ಲ ನಾನೇನು ನಿನ್ನಂತೆ ಬಡವರ ಕತ್ತು ಕತ್ತರಿಸಿ ರಾಮೇನ ತಿನ್ನುತ್ತಿಲ್ಲ. ಈ ಸುಟ್ಕೇಸಿಗೆ ಕೊಟ್ಟು ಪ್ರಾಣ ಭಿಕ್ಷೆ ಬೇಡಿಕೊಂಡು ಹೋಗಲು ನನ್ನೇನು ಬಚ್ಚ ನನ್ನ ಮಗ ಅನ್ಕೊಂಡು ಯಾರು ಜಮೀನ್ದಾರ? ನೋಡು, ಈ ಸುಟ್ಕೇಸ್ ಸಿಡಿ ತಪ್ಪಿಸಿ, ಸಿಡಿ ತಪ್ಪಿಸಬೇಡ, ಸಿಡಿ ತಪ್ಪಿಸಿ ಯಮಲೋಕಕ್ಕೆ ಹೋಗಬೇಡ.
ಯಮಲೋಕ ಲೇ ಸುಶೀರಾಜ್, ಈ ಜಮೀನ್ದಾರನನ್ನು ಯಮಲೋಕಕ್ಕೆ ಕಳಿಸುತ್ತೇನೆಂದು ನೀ ಬಂದರೆ ಹಸಿದ ಹೆಬ್ಬುಲಿಯಾಗಿ ನಿನ್ನ ಮೈ ಮೇಲೆ ನುಗ್ಗಿ ನಿನ್ನ ಶಿರ ಹರಿಯದೆ ರಕ್ತ ಕುಡಿಯದೆ ಬಿಡುವುದ ಈ ಜಮೀನ್ದಾರನೆನ್ನುವುದು ನಿನ್ನ ಬಹಳ ಇತಿಹಾಸ ಪುಟದಲ್ಲಿ ಬರೆದಿಟ್ಟುಕೋ ಮಗನೇ.
ಹಸಿದ ಹುಲಿ, ಹಸಿದ ಹುಲಿ ನೀನಾಗಿ ನನ್ನ ಮೈ ಮೇಲೆ ನುಗ್ಗಿ ರಕ್ತ ಕುಡಿಯಕ್ಕಿಂತ ಪೂರ್ವದಲ್ಲಿ ಈ ಸುಶಿರಾಜ ಗುಡುಗು ಹಿಡಿದ ಗಂಡು ಹುಲಿಯಾಗಿ ನಿನ್ನ ರುಂಡವನ್ನು ಕಡಿದೇ ಬಿಡಲಾರೆ. ಇಲ್ಲಿಂದ ನಿನ್ನ ಪ್ರಾಣವನ್ನು ಉಳಿಸಿಕೊಂಡಿಲ್ಲ ಹೊರಟು ಹೋಗು. ಇರದಿದ್ದರೆ ಈ ಸೃಷ್ಟಿರಾಜನ ಗುಂಡಿಗೆ ಆಹುತಿ ಹಾಕಬೇಕಾಗುತ್ತೆ. ಬಲು ಎಚ್ಚರ.
ಆಹುತಿಯ ಲೇ ಸೃಷ್ಟಿರಾಜ, ದಿನ ಬೆಳಗಾದರೆ ಸಾವಿರಾರು ಕೊಲೆ ಮಾಡಿ ರಕ್ತದ ಮಡುವಿನಲ್ಲಿ ಈಜಾಡಬಲ್ಲ ಈ ನರ ವ್ಯಾಘ್ರನಿಗೆ ಪ್ರಾಣದ ಭಯವಿಲ್ಲ. ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನು ದೊಡ್ಡ ರೌಡಿ ಗುಂಡ ಎಂದು ತಿಳಿಯಬೇಡ. ನಿಮ್ಮಂತ ರೌಡಿ ಗುಂಡಗಳಿಗೆ ಹೇಗೆ ಒದ್ದು ಬುದ್ಧಿ ಕಲಿಸಬೇಕೆನ್ನುವುದು ಈ ಜಮೀನ್ದಾರಿಗೆ ಚೆನ್ನಾಗಿ ಗೊತ್ತು.
ಈ ಸೃಷ್ಟಿರಾಜನ ಮಣ್ಣು ಮುಟ್ಟಿಸಿದಂತೆ ಪುಂಡನಂತೆ ಮಾತಾಡುವ ಜಮೀನ್ದಾರ, ನಿಮ್ಮಂತ ಭಂಡರನ್ನು ಮಣ್ಣಲ್ಲಿ ಮುಚ್ಚುವುದೇ ಈ ಸೃಷ್ಟಿರಾಜನ ಹಠ. ಮುಗಿಯಿತು ನಿನ್ನ ಆಯಸ್ಸು.
ಅಯ್ಯೋ ತಂದೆ, ಬಿಟ್ಬಿಟ್ರಿ ನಮ್ ದನಿಯಾರನ. ಮೊದಲೇ ಕೆಳಗಿಳ್ಸ್ರಿ ನಿಮ್ ಪಿಸ್ತೂಲ್ನ. ದನಿಯಾರ, ಇವ್ರ ಬಗ್ಗೆ ನಿಮ್ಗ್ ಗೊತ್ತಿಲ್ರಿ. ನಾ ಎಲ್ಲಾ ತಿಳಿಸಿ ಹೇಳ್ತೀನಿ, ನಡ್ರಿ ನಡ್ರಿ ಹೋಗೋಣ ಇನ್ನ.
ಶೆಟ್ಟಿ, ಇವನು ಹರಿದು ತಿಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಸಾವುಕಾರ, ಶಾಂತವೂ ಇಲ್ಲ ಮಾದೇವಿಯೂ ಇಲ್ಲ. ಸುಮ್ಮ ನಾ ಹೇಳ್ದ ಕೇಳ್ರಿ, ನಡ್ರಿ ಮನಿಗ್ ಹೋಗೋಣ ಇನ್ನ.
ಲೇ ಸೃಷ್ಟಿರಾಜ್, ಇಂದಲ್ಲ ನಾಳೆ ಆದರೂ ಕೂಡ ನಿನಗೊಂದು ನಾ ದಾರಿ ತೋರಿಸದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಬರ್ತೀನಿ ಮಗನ.